ಹಾಂ, ಹೇಗಿತ್ತು ಟೇಸ್ಟ್ ವ್ಯಾಪ್ತಿ? ಹೇಗಿತ್ತು ಟೇಸ್ಟ್ ವ್ಯಾಪ್ತಿ? ಹಾಂ.
ಚೆನ್ನಾಗಿತ್ತು.
ಸ್ನೇಹಿತರೆ, ಇತ್ತೀಚೆಗೆ ಸುಶೀಲಾ ದಾನಗಿರಿಯವರು ಸಿಹಿ ಕಹಿ ಚಂದ್ರು ಅವರಿಗೆ ಬೊಂಬಾಟ್ ಭೋಜನದ ಕೈರುಚಿ ಕಾರ್ಯಕ್ರಮದಲ್ಲಿ ಚಪಾತಿ ಪಾಯಸವನ್ನು ಮಾಡಿ ಪಾಯಸದ ಸವಿರುಚಿಯನ್ನು ಹಂಚಿದ್ದರು. ಮೈಸೂರಿನ ಅವರ ಮನೆಯಲ್ಲಿ ಈ ಚಪಾತಿ ಪಾಯಸವನ್ನು ಇನ್ನೊಮ್ಮೆ ಮಾಡಿದವಾಗ ನಾವೆಲ್ಲ ಅದರ ರುಚಿಯನ್ನು ಸವಿದಿದ್ದೆವು. ಆ ಚಪಾತಿ ಪಾಯಸವನ್ನು ಮಾಡುವ ವಿಧಾನವನ್ನು ಇನ್ನೊಮ್ಮೆ ನೋಡೋಣ ಬನ್ನಿ. ಈ ಚಪಾತಿ ಪಾಯಸ ಮಾಡೋಕ್ಕೆ ಗೋಧಿ ಹಿಟ್ಟು, ಬೆಲ್ಲ, ಕಾಯಿ ಹಾಲು ಇವಿಷ್ಟು ಇದ್ದರೆ ರುಚಿಕರವಾದ ಆರೋಗ್ಯಕರವಾದ ಪಾಯಸವನ್ನು ಮಾಡಬಹುದು. ಸಿಹಿ ಕಹಿ ಚಂದ್ರು ಅವರಿಗೆ ಈ ಕೈ ರುಚಿಯ ಪಾಯಸವು ತುಂಬ ಇಷ್ಟವಾಗಿತ್ತು. ಈ ವಿಧಾನದ ವಿಡಿಯೋವನ್ನು ನೀವು ಸ್ಟಾರ್ ಸುವರ್ಣ ಬೊಂಬಾಟ್ ಭೋಜನದ ಯೂಟ್ಯೂಬ್ ಅಥವಾ ಡಿಸ್ನಿ ಹಾಟ್ಸ್ಟಾರ್ನಲ್ಲಿ ಪೂರ್ತಿಯಾಗಿ ನೋಡಬಹುದು. ಈಗ ಸುಶೀಲಾ ದಾನಗಿರಿಯವರು ಮನೆಯಲ್ಲಿ ಮಾಡಿದ ಈ ಚಪಾತಿ ಪಾಯಸದ ವಿಧಾನವನ್ನು ನೋಡೋಣ ಬನ್ನಿ. ಇದು ಏನು ಮಾಡ್ತಾ ಇರೋದು ಈಗ?
ಇದು ಗೋಧಿ ಹಿಟ್ಟಿಂದ ಚಪಾತಿ ಮಾಡಿ ಅದರಿಂದ ಪಾಯಸ ಮಾಡೋದು.
ಪಾಯಸ ಮಾಡೋದಾ? ಇದನ್ನು ಬೊಂಬಾಟ್ ಭೋಜನದಲ್ಲಿ ಸಿಹಿ ಕಹಿ ಚಂದ್ರು ಅವರಿಗೆ
ಚಂದ್ರು ಅವ್ರ ಜೊತೆಗೆ ಮಾಡಿದ್ದೆ.
ಅವರಿಗೆ ಹೊಸ ರುಚಿಯಾಗಿತ್ತು. ಹಾಗಾಗಿ ನಾನು ಇದನ್ನು ನನ್ನ ವೀಕ್ಷಕರಿಗೂ ಹಂಚುವ ಅಂತೇಳಿ ಇದರ ರೆಸಿಪಿಯನ್ನು ಕೇಳ್ತಾ ಇರೋದು. ಈ ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನಂತೆ ಕಲಿಸ್ಕೋಬೇಕಲ್ವ?
ಸ್ವಲ್ಪ ಮೆತ್ತಗೆ.
ಮೆತ್ತಗೆ ಅದಕ್ಕೆ ತುಪ್ಪ ಹಾಕಿ ಕಲಸಬೇಕು.
ತುಪ್ಪ ಹಾಕಿ ಹಿಟ್ಟನ್ನು ಕಲಸ್ಕೊಂಡು ರೆಡಿ ಮಾಡೋದು. ನಾವಂದ್ರೆ ಎಲ್ಲ ಪಾಯಸಕ್ಕೂ ಉಪ್ಪು ಹಾಕೋದ್ರಿಂದ ಒಂಚೂರು ಉಪ್ಪು ಮತ್ತೆ ತುಪ್ಪವನ್ನು ಹಾಕಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಸ್ಕೊಂಡು
ಅದನ್ನು ಕಟ್ ಮಾಡೋದು ಯಾವ ರೀತಿ? ಕಟ್ ಮಾಡೋದು
ನಮ್ಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್
ಕಟ್ ಮಾಡಿಕೊಂಡು ಈ ಬೆಲ್ಲದ ನೀರಲ್ಲಿ ಇದನ್ನು ಹಾಕಿ
ಬೆಲ್ಲ ಮತ್ತೆ ತುಪ್ಪ ಹಾಕಿ ನೀರನ್ನು ಕುದಿ ಒಂದು ಚಪಾತಿಗೆ ಎರಡರಷ್ಟು ನೀರು.
ಎರಡರಷ್ಟು ಅಂದರೆ ಅದು ಬೇಯೋಕ್ಕೆ ಅಷ್ಟು ಹೊತ್ತು ಬೇಕು.
ನೀರು. ನೀರು ಬೇಕು.
ಅದನ್ನು ನಮಗೆ ಯಾವ ರೀತಿ ಆಕಾರದಲ್ಲಿ ಬೇಕಾದರೂ ಕಟ್ ಮಾಡ್ಕೋಬಹುದು.
ಯಾವುದು ರೀತಿ ಮಾಡ್ಕೋಬಹುದು.
ಅದನ್ನು ಕಟ್ ಮಾಡಿ ಈ ಬೆಲ್ಲದ ನೀರಲ್ಲಿ ಕುದಿಸೋದು.
ಕುದಿಯೋ ಬೆಲ್ಲದ ನೀರಿಗೆ ಇದನ್ನು ಹಾಕಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ಬೆಲ್ಲದಲ್ಲಿ
ಅಂದರೆ ಅದು ಹೀರ್ಕೊಂಡು, ಈ ಹೋಳು ಚೆನ್ನಾಗಿ ಹೀರ್ಕೋಬೇಕು ಅಲ್ವಾ?
ಹೌದು, ಚೆನ್ನಾಗಿ ಸೀರು, ಹೌದು, ಸಿಹಿ ಕುಡ್ಕೋಬೇಕಲ್ಲ.
ನೋಡಿ ಇದು, ಇದು ಬೆಂದವಾಗ ಈ ರೀತಿಯಾಗಿ
ಸಾಫ್ಟ್ ಆಗಿ ಬರುತ್ತೆ. ಅವಾಗ ಅದು ಬೆಂದ ಆಯ್ತು ಅಂತ ಮತ್ತೆ ನೀರು ದಪ್ಪ ಆಗುತ್ತೆ.
ದಪ್ಪಾಗಿ ಬರುತ್ತೆ ಅದು. ಬೆಲ್ಲದ ನೀರಲ್ಲಿ ಕುದಿದ್ರೆ ತುಂಬ ರುಚಿಯಾಗಿ ಬರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿ ಕಾಣಿಸುತ್ತೆ.
ನೋಡಿ, ಇದು ಆರೋಗ್ಯಕರವಾದದ್ದು. ಇದು ಕರಿಯೋದಿಲ್ಲ, ಮತ್ತು ತುಂಬ ಹೊತ್ತು ಉಗಿಯಲ್ಲಿ ಬೇಯಿಸಬೇಕು ಅದೇನಿಲ್ಲ, ಸುಡೋದಿಲ್ಲ, ಏನೂ ಇಲ್ಲ.
ಅದು ಈ ರೀತಿ ಮುಟ್ಟಿ ನೋಡಿದಾಗ ಫುಲ್ ಸಾಫ್ಟ್ ಆಗುತ್ತೆ, ನೀರು ದಪ್ಪಾಗಿ ಬರುತ್ತೆ, ಅವಾಗ ಬೆಂದಿದೆ ಅನ್ನೋದು.
ಇದನ್ನು ಸಾಫ್ಟಾಗಿ ಬರುತ್ತೆ ಅದು. ಅದೇ ಇದು ಮತ್ತು ಬೆಲ್ಲನೂ ಇದು ನಮ್ಮೂರಿನ ಜೋನಿ ಬೆಲ್ಲ ಅಲ್ವಾ?
ಹಾಂ, ಊರಿನ ಬೆಲ್ಲವೇ, ಊರು ಬೆಲ್ಲ.
ಅದೇ ಊರಿನ ಬೆಲ್ಲ. ಇದರಲ್ಲಿ ಮತ್ತೇನಿಲ್ಲ, ತೆಂಗಿನ ಹಾಲನ್ನು ರುಬ್ಬಬೇಕು.
ಕಲರ್ ಚೇಂಜ್ ಆಗಿರ್ಬೋದು, ಆದರೆ ಟೇಸ್ಟ್ ಇದೆ ಬರುತ್ತೆ ನಿಮ್ಮದು ಅಂಗಡಿ ಬೆಲ್ಲಕ್ಕಿಂತ.
ಅದೇ
ಆಮೇಲೆ ಇದಾದಮೇಲೆ ಇಳಿಸ್ಕೊಂಡು ಹಾಲನ್ನು, ಬಿಸಿ ಮಾಡಿರೋ ಹಾಲನ್ನು ಸ್ವಲ್ಪ ಆರಿದಾಗ ಅದನ್ನು ಸಹ ಹಾಕ್ಬೋದು, ಇಲ್ಲ ಗಟ್ಟಿಯಾದ ತೆಂಗಿನ ಹಾಲನ್ನು ತೆಗೆದು ಸಹ
ತೆಂಗಿನ ಹಾಲು ರುಬ್ತಾ ಇರೋದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಜಾಲರಿಯಲ್ಲಿ ತೆಂಗಿನ ಹಾಲನ್ನು ತೆಗೆದುಕೊಳ್ಬೇಕು. ನಾವಿಲ್ಲಿ ಇನ್ನೊಂದು ಅಡುಗೆಗೂ ಈ ತೆಂಗಿನಕಾಯಿಯ ರುಬ್ಬಿದ್ದನ್ನು ಉಪಯೋಗಿಸ್ತಾ ಇರೋದ್ರಿಂದ ಇಷ್ಟೇ ಹಾಲನ್ನು ತೆಗೆದುಕೊಂಡಿದ್ದೀವಿ.
ದಪ್ಪ ಆದರೆ ಚೆನ್ನಾಗಿ ಕರಗಿ
ಚೆನ್ನಾಗಿ ಬೆಂದು ಬಂದಿದೆ ಅದು.
ನೋಡಿ, ಚೆನ್ನಾಗಿ ಬೆಂದಿದೆ, ದಪ್ಪನೂ ಆಗಿದೆ.
ಹಾಂ ಹಾಂ
ಇದು ಆರಿದ ಮೇಲೆ ಮತ್ತೆ ದಪ್ಪ ಆಗುತ್ತೆ.
ಹಾಂ
ಅದಕ್ಕೆ ಈ ಕಾಯಿದ ಹಾಲು ತೆಗೆದದ್ದನ್ನು ಮಿಕ್ಸ್ ಮಾಡಿ ಏಲಕ್ಕಿ ಪುಡಿ ಸಹ ಇದರಲ್ಲೇ ಹಾಕಿದ್ದೇನೆ.
ಇದಕ್ಕೆ ಮಿಕ್ಸ್ ಮಾಡಿ. ಅದೇ ಇನ್ನು ತುಂಬ ಕುದಿಯಬಾರ್ದು.
ಹಾಂ, ಜಾಸ್ತಿ ಕುದಿಸೋದೇನು ಬೇಡ, ಗಟ್ಟಿ ಹಾಲು.
ಹಾಂ, ಇದಕ್ಕೆ ಹಾಲು ಬೇಕು ಅಂದರೆ ನಾವು ಗಟ್ಟಿಯಾದ
ಹಾಂ, ಇನ್ನು ಗಟ್ಟಿ ಆಯಿತು ಅಂದರೆ ನಾರ್ಮಲ್ ಹಾಲನ್ನು ಸಹ ಸೇರಿಸ್ಕೋಬೋದು.
ತೆಂಗಿನ ಹಾಲಿನ ರುಚಿ ಬೇರೆ, ಹಾಲಿನ ರುಚಿಯೇ ಬೇರೆ.
ಹಾಂ, ಎರಡು ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಇದಕ್ಕೆ ಏನಂತ ಹೆಸರು? ಇದಕ್ಕೆ ಹಾಲನ್ನು ಸೇರಿಸ್ತಾ ಇದ್ದೀರಾ? ದಪ್ಪ ಹಾಲನ್ನು ಹಾಕಿದರೆ ಅಂದರೆ ಪಾಯಸ ದಪ್ಪಾಗಿ ಬರುತ್ತೆ, ರುಚಿಯಾಗಿ ಬರುತ್ತೆ.
ಹಾಂ, ಎಕ್ಸ್ಟ್ರಾ ಹಾಲು ದಪ್ಪ ಆಗಿದೆ, ಅದಕ್ಕೋಸ್ಕರ ಟೇಸ್ಟು ಸಹ ಆಗುತ್ತೆ.
ಹಾಂ,
ಮತ್ತು ನಮ್ಗೆ ಯಾವ ಇದು ಬೇಕು, ಹದದಲ್ಲಿ ಬೇಕೋ ಅದಕ್ಕೆ ಆಗುವಾಗ ಹಾಲನ್ನು ಸಹ, ಎಕ್ಸ್ಟ್ರಾ ಹಾಲನ್ನು ಸಹ ಸೇರಿಸ್ಕೋಬೋದು. ಅಂದರೆ ಒಲೆ ಉರಿ ಆಫ್ ಮಾಡಿ. ಮತ್ತು ಇದು ಸ್ವಲ್ಪ ತಣ್ಣಗೆ ಇದೆ, ಇದು ಸಹ ಸ್ವಲ್ಪ ತಣ್ಣಾಗಿದೆ, ಹಾಗಾಗಿ ಇಲ್ಲ ಅಂದರೆ ಒಡೆಯುತ್ತೆ, ಅದಕ್ಕೋಸ್ಕರ.
ಈಗ ಇದು ಒಂದು ಕುದಿ ಬರುವಾಗ ಇಳಿಸ್ಬಿಟ್ರು ಆಮೇಲೆ ಆರಿದ ಮೇಲೆ ದಪ್ಪಾಗಿ ಬರುತ್ತೆ.
ಈಗ ಒಂದು ಇಲ್ಲ, ತಣ್ಣಾದ್ಮೇಲೆ ಇದು ದಪ್ಪಗಾಗುತ್ತೆ, ಇದು ಇನ್ನೂ ದಪ್ಪಗಾಗುತ್ತೆ.
ನೋಡೋಕೆ ಬಣ್ಣ ಹೀಗಿದ್ರೂ ಕುಡಿಯೋಕೆ ತಿನ್ನೋಕೆಲ್ಲ ರುಚಿಯಾಗಿರುತ್ತೆ.
ಇದು ಊರು ಬೆಲ್ಲ ಆದದ್ರಿಂದ. ಹಾಂ
ತಂಪಾಗೂ ತಿನ್ಬಹುದು, ಇಲ್ಲಾಂದರೆ ಬಿಸಿ ಬಿಸಿಯಾಗೂ ನಾವು ತಿನ್ಬಹುದು. ಇದನ್ನು ಬೊಂಬಾಟ್ ಭೋಜನದಲ್ಲಿ ಕೈ ರುಚಿಯಲ್ಲಿ ಮಾಡಿದವಾಗ ಸಿಹಿ ಕಹಿ ಚಂದ್ರು ಅವರಿಗೆ ಖುಷಿಯಾಗಿತ್ತು ಅಲ್ವಾ?
ಹಾಂ, ಹೊಸ ಅಡಿಗೆ ಅಂತಲೇ ಹೇಳಿದ್ರು, ಅದಕ್ಕೋಸ್ಕರ ಅದು.
ಹಾಂ, ಹೊಸ ಅಡುಗೆ ಅಂತ ಹೇಳಿದ್ದಾರೆ. ಅದೇ ನಿಮ್ಮ ಕೈ ರುಚಿಯನ್ನು ಬೊಂಬಾಟ್ ಭೋಜನದಲ್ಲಿ ತೋರಿಸಿದ್ದೀರ.
ಹಾಂ, ಇದೇ ಸೇಮ್ ಮಾಡಿರೋದು ಒಂದು ಸಹ
ಹ್ಞೂ ಹ್ಞೂ ಹ್ಞೂ
ಮೆತ್ತಗಿಂತ ಬಾಸಿದೆ.
ಹೇಗಿತ್ತು ವ್ಯಾಪ್ತಿ? ಟೇಸ್ಟ್ ಮಾಡ್ತಾ ಇದೆಯಾ? ಹೇಗಿತ್ತು?
ಚೆನ್ನಾಗಿತ್ತು.
ಇಲ್ಲಿ ಅಜ್ಜಿ ಮಾಡಿದ ಪಾಯಸದ ರುಚಿಯು ಹೇಗಿತ್ತು ಅಂತ ಮೊಮ್ಮಗಳು ವ್ಯಾಪ್ತಿಯೂ ಸಹ ಸಿಹಿ ಕಹಿ ಚಂದ್ರು ಸ್ಟೈಲ್ನಲ್ಲೇ ಹೇಳ್ತಾಳೆ ನೋಡಿ.
ಸ್ವೀಟ್ ಚೆನ್ನಾಗಿದೆಯಾ? ಚಪಾತಿ ಪಾಯಸ ಚೆನ್ನಾಗಿದೆಯಾ?
ಚೆನ್ನಾಗಿದೆ.